ನಾನ್ರಿ neela jeevargi, ಕೊಟ್ಟೂರ ನಾವ್ ಬರಕತ್ತೀವಿ.
ನಾನು sujata jeevargi. ಇದೇ ತಿಂಗಳು 22ಕ್ಕ.
ಯಾಕಂತ ಕೇಳ್ತೀರೇನೆ?
ನಾಟಕ ಮಾಡಕ್ಕ.
akka angara ನಾವ್ ಮಾಡಕ್ ಬರಕತ್ತೀವಿ, ನೀವು ನೋಡಕ್ ಬರಲ್ಲ.
tangi bangara.
ಹೇಳ, ಸುಮ್ಮನೆ ಕುಂತತಿ, ಹೇಳ ಹೇಳು.
ಹೇಳ.
ಹಾ, ಬರ್ರಿಪ್ಪ, ನನ್ನ ಪರಿಸ್ಥಿತಿ ನೋಡಕ್ ಬರ್ರಿ.
ಕಾಮಿಡಿ ಕಿಲಾಡಿಯಲ್ಲಿ ತಮ್ಮ ನಟನೆಯ ಮೂಲಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ಧೂಳು ಎಬ್ಬಿಸಿರ್ತಕ್ಕಂತಹ ಹಾಸ್ಯ ಕಲಾವಿದರು sujata jeevargi ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮೇಡಮ್ ಅವರ, ನಮ್ಮ ಬದುಕಿನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ನೀನು ರಂಗನಾಗಿದ್ದಿ, ಏ ಕಂಡ ಎಲ್ಲಿ ಸಿಗುತ್ತೆ ನಿನ್ನ ಜೊತೆ ಮಾತಾಡೋದೈತಿ, ಏ ಕಂಡ ಎಲ್ಲಿ ಸಿಗುತ್ತೆ ನಿನ್ನ ಜೊತೆ ಮಾತಾಡೋದೈತಿ. ನಮಸ್ಕಾರ ಅಜ್ಜ.
ಬತ್ತಿ ಇಟ್ಟಾಳ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾಳ.
ಏನ್ ಹೇಳಕತ್ತಿ ಅಜ್ಜ?
ಬೆಳ್ಳಗಿದ್ದಿದ್ದೆಲ್ಲ ಹಾಲಂತ ನಂಬೋ ಮನಸ್ಸು ನಿಂದು. ನಿನ್ನ ತಂಗಿಯನ್ನು ನೀ ಬಹಳ ನಂಬತಿ. ನಿನ್ನ ತಂಗಿನ ನಿನಗೆ ಬತ್ತಿ ಇಟ್ಟಾಳ, ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾಳ.
ನೀ ಏನ್ ಹೇಳಕತ್ತಿ ತಿಳಿವಂಗ ಹೇಳು.
ಹೊರ್ತಾಗೈತಿ ಹುಡುಗಿ, ನಿಂಗೆ ಹೊರ್ತಾಗೈತಿ.
ಗೊತ್ತಾಗೈತಿ.
ಅಕ್ಕ ಪ್ರೀತಿ ಮಾಡ್ಯಾಳ ಅಂತ ಗೊತ್ತಿದ್ರು ತಂಗಿ ಪ್ರೀತಿ ಮಾಡ್ಯಾಳ. ಖರೆ ಇದ್ರೆ ಖರೆ ಅಂತ ಹೇಳು, ಸುಳ್ಳಿದ್ರೆ ಸುಳ್ಳು ಅಂತ ಹೇಳು.
100ಕ್ಕೆ 100 ಕರೆನ ಐತಿ.
ನಮ್ಮ ಜೀವರ್ಗಿ SR ನಾಟ್ಯ ಸಂಘ ಗುಬ್ಬಿ ಸಾಕಷ್ಟು ಹೆಸರುವಾಸಿಯಾಗಿರ್ತಕ್ಕ, ಉತ್ತರ ಕರ್ನಾಟಕದಲ್ಲಿ ಅನ್ನೋದಕ್ಕಿಂತ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ತಮ್ಮ ಒಂದು ದೊಡ್ಡ ಕಂಪನಿ. ಈ ಒಂದು ಕಂಪನಿಯಲ್ಲಿ ತಾವು ಒಂದು ಹಾಸ್ಯ ಕಲಾವಿದೆಯಾಗಿ ಸಾಕಷ್ಟು ಒಂದು ಹೆಸರಾಂತ ನಾಟಕವನ್ನ ಕೊಟ್ಟಿರ್ತಕ್ಕಂಥ ಈ ಕಂಪನಿಯಲ್ಲಿ ತಾವು ಕೂಡ ಹಾಸ್ಯ ಕಲಾವಿದೆಯಾಗಿ ಅಭಿನಯಿಸ್ತಾ ಇದ್ದೀರಿ. ಜೊತೆಗೆ ಈಗ ಇತ್ತೀಚಿನ ದಿನದಲ್ಲಿ ಏನೋ ಕಾಮಿಡಿ ಕಿಲಾಡಿ ಒಳಗ ತಾವು ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಕೂಡ ಮೂಡಿಸಿದ್ದೀರಿ. ಮತ್ತು ಒಂದು ಉತ್ತರ ಕರ್ನಾಟಕದ ಒಂದು ಹೆಮ್ಮೆಯ ವಿಷಯ, ಸಾಕಷ್ಟು ಕಲಾವಿದರು ಈಗ ಉತ್ತರ ಕರ್ನಾಟಕದಿಂದ ಹೋಗ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ ಅಂತ ಹೇಳ್ಬೋದು. ತಾವು ಕೂಡ ಹೋಗಿ ಹೆಸರುವಾಸಿಯಾಗಿದ್ರಿ. ಅಲ್ಲಿ ಒಂದು ವಾತಾವರಣ, ಅಲ್ಲಿಯ ಒಂದು ಅನುಭವ ಒಂದೆರಡು ನಾಲ್ಕು ಮಾತು ಹಂಚ್ಕೊಳ್ಳಿ.
ಒಳ್ಳೆ ಅನುಭವ ಅಂತ ಹೇಳ್ಬಹುದು ಅದನ್ನ. ಯಾಕಂದ್ರೆ ಇಲ್ಲಿ ನಾವು ನಾಟಕ ಕಂಪ್ನಿ ಒಳಗೆ ಇರ್ತೀವಿ, ನಾವು ಅಲ್ಲಿ ಪಾತ್ರ ಮಾಡೋದು, ಅಲ್ಲಿದ್ದು ನೋಡಿದ್ರೆ ಅದು ಒಂಥರ ನಾಟಕ ಕಂಪ್ನಿ ಇದ್ದಂಗೆ. ಅಲ್ಲಿ ಆದ್ರೂ ರಿಹರ್ಸಲ್ ಮಾಡ್ಬೇಕು, ರಿಹರ್ಸಲ್ ಮಾಡೋದು, ಶೂಟಿಂಗ್ ಟೈಮಿಂಗ್ ಶೂಟ್ ಮಾಡೋದು. ಅದಾದ ತಕ್ಷಣ ಅಲ್ಲಿ ಇಲ್ಲಿ ವ್ಯತ್ಯಾಸ ಏನಂದ್ರೆ, ಇಲ್ಲಿ ನಾವು ಸ್ಟೇಜ್ ಮೇಲೆ ಹೋದ್ಮೇಲೆ ಜನರ ರಿಯಾಕ್ಷನ್ ನಮಗ್ ಗೊತ್ತಾಗುತ್ತೆ.
ನೇರವಾಗಿ ನೇರ ಜನರು ನೇರವಾಗಿರ್ತಾರ, ಪ್ರೇಕ್ಷಕರು.
ನೇರ ನೇರ ಇರ್ತಾರೆ, ಅವ್ರ ರಿಯಾಕ್ಷನ್ ನಮಗ್ ಗೊತ್ತಾಗುತ್ತೆ, ನಮ್ಮ ಮಾತು ಎಲ್ಲಿ ಪಂಚ್ ಆಗುತ್ತೆ, ಎಲ್ಲಿ ಆಗಲ್ಲ ಅನ್ನೋದೆಲ್ಲ ಗೊತ್ತಾಗುತ್ತೆ. ಆದ್ರೆ ಅಲ್ಲೇನು, ಅಲ್ಲೂ ಸೇಮ್ ಕಟ್ಟಿಲ್ಲ, ಕಂಟಿನ್ಯೂ ಇರುತ್ತೆ ಅಲ್ಲಿ ಆದ್ರೂ.
ಕಂಟಿನ್ಯೂಸ್ ಆಗಿ ಮಾಡ್ಬೇಕು.
ಇರುತ್ತೆ. ಆದ್ರೇನು ನಮಗೆ ಇಲ್ಲಿ ಮ್ಯೂಸಿಕ್, ಈ ಒಂದ್ ಡೈಲಾಗ್ ಯಾಕ ಒಂದ್ ಮ್ಯೂಸಿಕ್ ಬರುತ್ತೆ, ಅಲ್ಲಿ ಮ್ಯೂಸಿಕ್ ಇಲ್ಲ, ನಾವೇನ್ ಮಾಡ್ತೀವಿ ಅದೇ.
ಅದೇ
ಹಂಗಾಗಿ ನನಗ್ ಅಲ್ಲಿ ಹೊಂದ್ಕೊಳಕ್ಕೆ ನನಗೊಂದ್ ಸ್ವಲ್ಪ ಕಷ್ಟ ಆಯ್ತು.
ಸಡನ್ ಆಗಿ
ಸಡನ್ ಆಗಿ ಹೊಂದ್ಕೊಳಕ್ ಕಷ್ಟ ಆಯ್ತ್ರಿ. ಬರ್ತಾ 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 ಇನ್ನೇನು ಅನುಭವನೇ ಅಂತ ಹೇಳ್ಬೇಕು ನಾನು. ಈಗ ಅಕಸ್ಮಾತ್ ಇವಾಗ ಎಲ್ಲ ಎಲ್ಲೇ ಹೋದ್ರುನು ನಾವು ಬಳಗದ ಮೇಲೆ ಅಲ್ಲಿನ ಜಾಗದ ಬಗ್ಗೆ ನಮಗ್ ಗೊತ್ತಾಗೋದು. ಹಂಗಾಗಿ ಅಲ್ಲಿ ಹೋಗಿದ್ ನನಗೊಂದು ಖುಷಿ ವಿಷಯ ಅನ್ಬೋದು, ಒಂದ್ ಒಳ್ಳೆ ಅನುಭವ ಅನ್ಬೋದು.
ಒಳ್ಳೆ ಅನುಭವ.
ಅಲ್ಲಿರೋ ಜನಗಳಾಯ್ತು, ಯಾರೋ ಅವರು ಅನುಶ್ರೀ ಮೇಡಮ್, ಆನಂದ್ ಸರ್ ಆಯ್ತ್ರಿ, ಮತ್ತೆ ಯಾರು ಶ್ವೇತಾ ಚೆಂಗಪ್ಪ ಅವರು, ಅವ್ರನ್ನೆಲ್ಲ ನಾವು ಟಿವ್ಯಾಗ ನೋಡ್ತಿದ್ವಿ, ಹೆಂಗದ್ರಲ್ಲ ಹಿಂಗ್ ಮಾತಾಡ್ತಾರಲ್ಲ ಅಂತೇಳಿ. ಅವ್ರನ್ನೆಲ್ಲ ನೋಡೋಣ ಒಂದ್ ಫಸ್ಟ್ ಟೈಮ್ ನೋಡ್ದಾಗ್ರಿ ಒಂಥರ ಗಾಬರಿ ಆಯ್ತು. ಅಲ್ಲೆಲ್ಲ ಹಂಗ್ ನೋಡ್ದಾಗ ಹಂಗ ಇವ್ರು ಮಾತಾಡ್ತಾರ ನಮ್ ಜೊತೆ, ಹಂಗೆ ಹೆದರಿಕೆ ಬರೋದು ಮಾತಾಡಕ್ಕೆ. ಅವ್ರು ಮಾಮೂಲಿ ಅದೇನ್ ಸೊಕ್ಕಿಲ್ಲ ಏನಿಲ್ಲ, ಆರಾಮ್ ಕ್ಲೋಸ್ ಆಗೇ ಮಾತಾಡೋರು. ಅದೊಂದ್ ಖುಷಿ ಆಯ್ತು.
ಎಲ್ಲ ಹಿರಿಯ ಕಲಾವಿದರು, ದೊಡ್ಡ ದೊಡ್ಡ
ಕಲಾವಿದ್ರು ಸೊಕ್ಕಿಲ್ಲ ಏನಿಲ್ಲ ಬಾಬವ್ವ ಹೆಂಗಲ್ಲಪ್ಪ ಅಂತೇಳಿ ಅವರೇ ನನಗೊಂದ್ ಸ್ವಲ್ಪ ಸಪೋರ್ಟ್ ಮಾಡ್ತಿದ್ರು.
ಒಂದ್ ಹೊಸ ಅನುಭವ ತಮ್ಮ.
ಅನುಭವ ಅನುಭವ ಅಂತ ಹೇಳ್ಬೋದು.
ಇಲ್ಲಿವರೆಗೂ ನೀವು ರಂಗಭೂಮಿ ಒಳಗ ಎಲ್ಲಾ ಕಡೆನೂ ಈ ಒಂದು ಇದ್ರೊಳಗ ಕಲೆಯನ್ನ ತಾವು ಇದು ಮಾಡಿದ್ರಿ, ಇದೊಂದು ಹೊಸ ತಮಗ ಅನುಭವ ಆಗಿದೆ.
ಹೌದೌದು, ಅನುಭವ
ನಿನ್ನ ಗಂಡ ವಲ್ಯ ಅಂತಾನ, ಓಡಾಡ್ಸಿ ಕಟ್ಟು.
ಏನ್ ಮಾಡ್ಲಿ, ಎದಿ ಮೇಲೆ ಕಾಲ ಇಡ್ತೀನಿ.
ಒಂದು ಹಗ್ಗ ಕೊಡ್ತೀನಿ, ಆ ಹಗ್ಗ ಕಟ್ಟಿ ಕೈ ಕಟ್ಟು, ಎಳ್ಕೊಂಡು ಹೋಗು ಹನುಮಪ್ಪನ ಗುಡಿಗೆ. 3 ಸುತ್ತ ಹಾಕ್ಸಿ ಕರ್ಕೊಂಬ. ಅದು ಬಜಾರ್ದಾಗ ಕರ್ಕೊಂಡು ಹೋಗ್ಬೇಕು.
ಹೋಗ್ತೀನಿ.
ಮೈ ತುಂಬ ಬೇವು ತಪ್ಪಲು ಕಟ್ಟಿ ಎಳ್ಕೊಂಡು ಹೋಗು. ಮತ್ತೆ ಇನ್ನೊಂದು ಕಟ್ಟು ನಿಟ್ಟಾದ ವ್ರತ ಮಾಡ್ಬೇಕಾಗತ್ತೆ.
ಬೇಕಾದೇಳಿ
15 ದಿವಸ ಹಾಸಿಗೆ ಪತ್ತೆ ಮಾಡ್ಬೇಕಾಗತ್ತೆ. ಅಕ್ಕತ್ತೆ ಅಂದ್ರೆ ಅಕ್ಕತ್ತೆ, ಇಲ್ಲಂದ್ರೆ ಇಲ್ಲಂದ.
ಹಾಕತಿ
ಏನು
ಹಾಕತಿ
ಏನ ಅಂದೆ? ಇದು ಮಾಡಿದಂದ್ರೆ ಜೀವನದಾಗ ಗೆದ್ದಂಗ ನೀ.
ಆತ ಇಷ್ಟೆಲ್ಲ ಹೇಳ್ದಲ್ಲ, ಮನಿಗ್ ಬಾ ದಕ್ಷಿಣ.
ಹೇ, ಬಡ್ದಂಗ್ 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 ದಡದ ಬರ್ತೇನೆ ನೀನು. ನನಗೇನು ಕೊಡ್ತಿ ರೊಕ್ಕನ? ಮೊದಲು ನಿನ್ ಬಾಳೆ ಸುದ್ದಿ ಮಾಡ್ಕೊ ಹೋಗ್ ಬಾಯಿಲೆ. ನಿನ್ ಸ್ವಾಮಿಗಳು ಕಿಮ್ಮತ್ ಕೊಡೋದಲ್ಲ, ಕೊಟ್ಟು ಹೋಗು.
ಕೊಡ್ತೀನಿ.
ಏ ಅಡ್ದಂಗ್ ಬಡ್ದಂಗ್ ಬಡ್ದಂಗ್.
ಮತ್ತೆ ಇನ್ನೊಂದು, ಈಗ ರಂಗಭೂಮಿಯ ಒಂದ್ ಏನ್ ನೀವು ಕಲೆಯನ್ನು ಮಾಡ್ತಿರಲ್ಲ, ಪರದೆಯ ಮುಂದಿನ ಒಂದು ಎಲ್ಲರನ್ನ ರಂಜನೆ ಆಗಿರ್ ಮನೋರಂಜನೆಯನ್ನ ತಾವು ನೀಡ್ತೀರಿ. ಮುಂದಿನ ಬದುಕಿಗೆ ಮತ್ತು ಪರದೆ ಹಿಂದಿನ ಬದುಕು ಯಾವ ತರ?
ಬಹಳ ವ್ಯತ್ಯಾಸ, ಭಯಂಕರ ವ್ಯತ್ಯಾಸ ರೀ. ಇವತ್ತು ನಾವು ರೆಕಾರ್ಡ್ ಹಾಕಿ ನಾಟಕ ಚಾಲೂ ಮಾಡೀವಿ ಅಂದ್ರುನು ಈಗ ಒಂದ್ ಸೀನ್ ಮುಗಿಸ್ಕೊಂಡ್ ಬರೋದ್ರಾಗ ಏನೋ ಸತ್ತು ಸುದ್ದಿ ಕೇಳಿರ್ತೀವಿ, ಬಿಟ್ಟು ಹೋಗಕ್ ಬರಲ್ಲ, ಆ ಜಾಗಕ್ಕೆ ಯಾರು ಇರಲ್ಲ.
ಇಲ್ಲಿ ಬಂದ್ ಕಣ್ಣು ಒರೆಸ್ಕೊಳ್ಳೋದು, ಅಲ್ಲಿ ಹೋಗಿ ನಕ್ಕೊಂತ ಪಾತ್ರ ಮಾಡೋದು. ಇಲ್ಲಿ ಕೆಲ್ಸ
ಇಲ್ಲಿ ಪರದೆ ಹಿಂದ ಹತ್ರ ಮುಂದೆ ನಾವು ಸಾಕಷ್ಟು ಪ್ರೇಕ್ಷಕರನ್ನ, ಅಭಿಮಾನಿಗಳನ್ನ ನಗಿಸುವಂತ ಕೆಲಸ.
ನಗಸಬೇಕು. ಇಲ್ಲಿ ಯಾರು ಇರಲ್ಲ, ಒಂದೊಂದ್ಸಲ ಕಸ ಗುಡಿಸೋರು ಇರಲ್ಲ, ಒಂದೊಂದ್ಸಲ ಏನು ಯಾವ ಕೆಲ್ಸ ಆದ್ರೂ ಅದನ್ನ ಶ್ರದ್ಧೆಯಿಂದನೇ ಮಾಡ್ಬೇಕು. ನಮ್ದು ಅಂತ ನಾವು ತಿಳ್ಕೊಂಡ್ ಮಾಡ್ಬೇಕು. ಏನೇ ಕೆಲ್ಸ ಬಂದ್ರು ಈ ಕೆಲ್ಸ ಮಾಡೋದು, ಅಲ್ಲಿ ಹೋಗಿ ನಾವು ರಾಣಿಯರೇ.
ಸಾಕಷ್ಟು ಜನರಿಗೆ ಹಿಂದಿನ ಬದುಕು ಗೊತ್ತಿರಂಗಿಲ್ಲ.
ಗೊತ್ತಿಲ್ಲ.
ಏನು ಎಲ್ಲಾ ಪ್ರೇಕ್ಷಕರು ಕಲೆಗೆ ಸಾಕಷ್ಟು ಅಭಿಮಾನಿಗಳದಾರ. ನಮ್ಮ ಎಸ್ಪೆಷಲಿ ಆಗಿ ಉತ್ತರ ಕರ್ನಾಟಕದಾಗ ಕಲೆ ಅಂದ್ರ ಸಾಕಷ್ಟು ಜೀವ, ಸಾಕಷ್ಟು ಅಭಿಮಾನಿ ಇಟ್ಕೊಂಡಾರ. ಅವ್ರಿಗೆ ಏನ್ ಹೇಳ್ತೀರಿ?
ನಾನ್ ನೋಡ್ರಿ, ನಮ್ಮಪ್ಪನ ನಿರ್ದೇಶನದಲ್ಲಿ ಬೆಳೆದವಳು ನಾನು. ಆಲ್ಮೋಸ್ಟ್ ಆಲ್ ಅಪ್ಪರ ನಾಟಕದಲ್ಲೇ ನಾನು ಪಾತ್ರ ಮಾಡಿದ್ದು ಜಾಸ್ತಿ. ಹುಟ್ಟಾಗಿಂದ ಅಂದ್ರೆ ಒಂದ್ 6 ವರ್ಷದಿಂದ ಬಣ್ಣ ಹಚ್ಚೀನ್ರಿ ನಾನು. ಅವಾಗಿಂದನು ಅಪ್ಪರ ನಾಟಕದಲ್ಲಿ, ಅಪ್ಪರ ಡೈರೆಕ್ಷನ್ ನಲ್ಲಿ ಬೆಳೆದೀನಿ. ಇನ್ನೇನು ಬನಶಂಕರಿ ಜಾತ್ರೆ ಸುಜಾತ ಸುಜಾತ ಅಂತ ಗುರ್ತಿಸಿದ್ದು ಈ ಬನಶಂಕರಿ ಜಾತ್ರೆ.
ನಿಂಗೇನು ಹೇಳಿದ್ದೆ ಮಾತಿನ ಮೇಲೆ?
ಏನು ಗ್ಯಾರಂಟಿ ಇದ್ದಿದ್ದಕ್ಕ ಹೇಳಾಕತ್ತೀನಿ.
ಏನು ಮಗಳ, ಹುಟ್ಟಿದಾಗಿನಿಂದ ನಿನ್ನ ತಾಯಿ ನೆನಪು ಬರ್ಲಾರ್ದಂಗ ಜವಾಬ್ದಾರಿ ಮಾಡ್ಕೊಂತ ಬಂದು ನಾನು ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ.
ಇಲ್ಲ,
ಅವ್ನು ನಿನ್ನೆ ಮೊನ್ನೆ ಅವನ ಯಾವನ ಸಿಕ್ಕನ ಅವನ ಮಾತಿನ ಮೇಲೆ ನಂಬಿಕೆ ಅಲ್ಲ. ಅವ ಹಾಲೇ ಸರಿ ಇಲ್ಲ. ಒಂದ ಮನೆ ಹುಟ್ಟಿರೋ ಎರಡು ಮೀನಿಗೂ ಗಾಣ ಹಾಕ್ಯಾನವ.
ನನ್ನ ಹಾಲು ಅಂತವನಲ್ಲ, ನನ್ನ ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡುವನಲ್ಲ.
ಸಿಕ್ಕರು ಮೂರನೇದಕ್ಕಿನೂ ಬಿಡಂಗಿಲ್ಲವ. ಹೇಳ, ಈಗ ನಿಮ್ ತಂಗಿನೂ ಪ್ರೀತಿ ಮಾಡಿದ್ರ ಅವನ ಮದುವೆ ಮಾಡ್ಕೊಂತೇನಿ.
ಹಿಂಗ ಇರ್ಲಾರ್ದೆಲ್ಲ ಹೇಳಿ ಅವನ ನನ್ನ ದೂರ ಮಾಡ್ಬೇಕಂತ ಮಾಡಿ ಎಣ್ಣಿ ಕಲ್ಲು ತಗೊಂಡು ದಚ್ಚಪ, ನನಗೇನ ಚಿಂತೆ ಇಲ್ಲ.
ಹೊರ್ಮಪ್ಪ
ನಾ ಅವನ ಪ್ರೀತಿ ಮಾಡಕ್ಕೆ ಅವನ ಮದ್ವೆ ಆಗಕ್ಕಿ. ಈಗ ಬರೋ ಬರಕ್ ಫೋನ್ ಹಚ್ಚಿ ಹೇಳು, ನನ್ ನೋಡಕ್ ಬರ್ಬೇಡ.
ಬಾಯಿದೆ ಈಗ ನೋಡಕ್ ಬರ ಬರ ಯಾರಂತ ಹೇಳಿದೆ?
ಯಾರು
ಅದ ಬೋಳಿ ಮಗನ,
ಯಾರು ಯಾರು ಅವನ ಕಾಲೇಜ್ ಬರ್ತಾನ ಅಲ್ಲಪ್ಪ, ಅವನ ಬರ್ತಾನಂತ ಮೊದ್ಲ ಹೇಳ್ಬೇಕಿಲ್ಲ.
ಅದ ಮಗ್ಯರ ಮಗನ.
ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ರೆಡಿ ಹಾಕಿದ್ದೆ ನಾನು. ನಾ ಬೇರೆ ಯಾರು ಅಂತ ತಿಳ್ಕೊಂಡು ಎಲ್ಲಿದ್ದು
ಏ ಕಸಬರಿಗೆ ತಗೋ ಹೊಡ್ಕೊಳಕ ಬಂತಲ್ಲ ಗೊತ್ತಾಗ ಹೊಯ್ಕೊಳಕತ್ತಿದ್ದೆ.
ಇದೆಲ್ಲ ನಿಂಗೆ ಗೊತ್ತಾತು.
ಇಬ್ರು ಸೇರಿ ಒಬ್ಬ ಗಂಟು ಬಿಟ್ಟಿರಪ್ಪ. ಆಕಿನೂ ನನ್ನ ಮಾತು ಕೇಳುವಲ್ಲು, ನೀನು ನನ್ನ ಮಾತು ಕೇಳುವಲ್ಲಿ. ಆ ಮಗನ ಕರೆಸಿ ಕರೆ ಉಷೆ ಮಾಡಿಸಿ ಒದ್ದು ಕಳಿಸ್ಬೇಕಂತ ಮಾಡಿದ್ದೆ. ಆದ್ರೆ ಏನ್ ಮಾಡೋದು, ಅವನ ಮದುವೆ ಮಾಡ್ಕೊಂತೇನೆ ಅಂತೀರಲ್ಲ, ನಿಮ್ಮ ಹಣೆ ಬರಹ ನಾ ಏನ್ ಮಾಡ್ಲಿ?
ಇದು ಒಂದು ಕಲಾವಿದರ ತವರೂರು ಅಂತ ಕರೀತಾರ. ಬನಶಂಕರಿ ಒಂದೇನು ದೇವಸ್ಥಾನ ಆಗಿರ್ಬೋದು, ಜಾತ್ರೆ ಆಗಿರ್ಬೋದು, ಸಾಕಷ್ಟು ನಾಟಕ ಕಂಪನಿಯವರಿಗೆ ಆಶ್ರಯ ಬದುಕನ್ನ ಕಟ್ಟಿದೆ ಅಂತ ಹೇಳ್ಬೋದು. ಅದಕ್ಕೆ ಏನಂತೀರಿ?
ಬದುಕು ಕಟ್ಟೈತ್ರಿ. ವರ್ಷಾನುಗಂಟ್ಲೆ ನಾವು 2 ಶೋನ 10,000 6,000 ಮಳೆಗಾಲಕ್ಕೆ ಎಲ್ಲ ಲಾಸ್ ಆಗಿರ್ತೀವಿ. ಆ ಲಾಸನ್ನ ನಾವು ಇದೊಂದು ಜಾತ್ರೆಯಲ್ಲಿ ತುಂಬ್ಕೊಂತೀವಿ.
ಕಲಾವಿದ್ರ ಪೇಮೆಂಟು ಅದು ಇದು ಎಲ್ಲ ಈ ಜಾತ್ರೆಗೆ ಬಂದ್ರೆ ಅದನ್ನೆಲ್ಲ ನಾವು ಕಳ್ಕೊಂಡ್ಬಿಡ್ತೀವಿ. ಅಷ್ಟು ನಮ್ಗೆ ಈ ಜಾತ್ರೆ ಅಂದ್ರೆ ಆ ಕಲೆಕ್ಷನ್ ಕೊಡುತ್ತೆ. ನಮ್ದು ಅರ್ಧ ನಮ್ದು ಲಾಸ್ ಲಾಸ್ ಒಂದ್ ವರ್ಷದ ಬುತ್ತಿ ನಾವು ಇಲ್ಲಿ ತಗೊಂಡು
ಲಾಸ್ ಇಲ್ತು. ಮತ್ತೆ ಈಗಿನ ಒಂದು ದಿನಮಾನದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಫಿಲ್ಮ್ಗಳೇ ಸರಿಯಾಗಿ ಜನ ಬರ್ತಾ ಇಲ್ಲ ಫಿಲ್ಮಿಗೆ, ಟಾಕೀಸ್ಗೆ ಅಂತೇಳಿ ಸಾಕಷ್ಟು ಈ ಸೋಷಿಯಲ್ ಮೀಡಿಯಾ ಬಂದಿಂದ ಅಂತ ಹೇಳ್ತಾರ. ಆದ್ರೂ ಕೂಡ ರಂಗಭೂಮಿ ಕಲಾ ಒಂದ್ ಕಲೆ ನಡೀತಾ ಇದೆ ಅಂದ್ರೆ ಅದು ನಮ್ಮ ಎಲ್ಲಾ ಅಭಿಮಾನಿಗಳ ಬಗ್ಗೆ, ಪ್ರೇಕ್ಷಕರು ಅದಕ್ಕೆ ತಪ್ಪು.
ಹೌದ್ರಿ, ಸುಳ್ಳು ಯಾಕೆ ಹೇಳ್ಬೇಕು? ಸಿನಿಮಾ ಬಂದ ಮೇಲೆ, ಈ ಟಿವಿಗಳು ಬಂದ್ಮೇಲೆ ರಂಗಭೂಮಿ ಉಳಿಯಲ್ಲ ಅನ್ಕೊಂತಿದ್ರು, ಅದು ಇವಾಗ ಉಲ್ಟಾ ಆಗೈತೆ.
ಉಲ್ಟಾ ಆಗಿದೆ.
ಸಿನಿಮಾ ಟಾಕೀಸ್ಗಳಲ್ಲಿ ಜನ ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ರಂಗಭೂಮಿ ನಾಟಕ ನೋಡೋಕ್ ಜನ ಇದ್ದೇ ಇರ್ತಾರೆ.
ಜನ
ಸಾಕು ಕಲಾವಿದರಿಗೆ ಈ ನಾಟಕ ಕಂಪ್ನಿ ಬಿಟ್ರೆ ಉಳ್ಕಿದ್ ಯಾರು ದೊಡ್ಡ ಆಫೀಸರ್ ಅಲ್ಲ, ದೊಡ್ಡ ಇಂಜಿನಿಯರ್ ಅಲ್ಲ, ದೊಡ್ಡ ಡಾಕ್ಟರ್ ಅಲ್ಲ, ಕಲೆನೇ ನಂಬ್ಕೊಂಡ್ ಬದುಕ್ಯಾರ ಅಂದ್ಮೇಲೆ ಕಲಾವಿದ್ರನ್ನ ಬದುಕಿಸ್ಬೇಕು ಅಂತ ಕೇಳ್ಕೊಳ್ತೀನಿ ನಾನು.
ಕಲೆಗೆ ಎಲ್ಲೇ ಒಂದ್ ಕಲೆಗೆ ಬೆಲೆ ಇದೆ ಅಂತ ನಂಬಿದ್ರಿ.
ಬೆಲೆ ಕೊಡ್ರಿ, ಜನರಿಗೆ ಇನ್ನೂ ಪ್ರೋತ್ಸಾಹ ಕೊಡ್ರಿ, ನಮ್ಗ ಕಲಾವಿದ್ರನ್ನ ಬೆಳೆಸ್ರಿ, ನಾಟಕ ಕಂಪ್ನಿಗಳನ್ನ ಬದುಕಿಸ್ರಿ ಅಂತ ಕೇಳ್ಕೊಂತೀನಿ.
ಅಮೃತ, ಒಂದೀಟ್ ಅರ್ಜೆಂಟ್ ಐತಿ, ಹರಕತ್ ಐತಿ, ಒಂದ್ 5,000 ತಗೊಂಡ್ ಬಂದೆ ತಂದೆ.
ತಂದೀನಿ, ಕೊಡಕ್ ನೆನಪಾಗಿಲ್ಲ. ಯಾರು ನೋಡು.
ಎಲ್ಲ ಕುರ್ಸಾದ್ಯ ಮತ್ ಮ್ಯಾಗ 5,000 ರೂಪಾಯಿ ಕರ ಕೇಳ್ಯಾನ ಅಂತ ನೋಡ್ರಿ ನೀವ. ಈಕೆ ಎಲ್ಲಿಂದ ತಂದು ಕೊಡ್ತಾಳ ಸುಬ್ಬಕ್ಕ?
10,000.
10 ತಂದೆ.
10,000 ಅಡಕಲ್ ಗಡಿಗೆ ನಮ್ಮ ಅಪ್ಪ ಇಟ್ಟಿದ್ದ. 5,000 ಅಲ್ಲಿ ಇಟ್ಟು 5,000 ತಂದು ತಗೋ.
ಹೌದಾ?
ಹೌದಂದೆ, ಹರಕೆ ಹೊತ್ತು ಹುಟ್ಟಿಸಿದ ಮಗಳು ನೋಡಿಕಿ.
ಹಾ, ನೋಡ.
ನಿನಗ್ ಕಡಿಮೆ ಬಿದ್ರು ಫೋನ್ ಮಾಡು, ನಮ್ಮಪ್ಪನ ಫೋನ್ ಪೇ ಐತಿ, ಹಾ ಅದ್ರಲ್ಲೇನೆ ಕಳಿಸ್ತೀನಿ.
ಹಾ,
ನೀ ಏನ್ ಕಳಿಸ್ತೀನಿ?
ಫೋನ್ ಪೇನಾಗ ರೊಕ್ಕ
ಫೋನ್ ಪೇ ಐತಿ.
ಅಲ್ಲ, ಅದಾವ ಖರೆ ಕೋಡ್ ಇರ್ತೈತೆ ಅದಕ್ಕ.
ನಾನ್ ಗೊತ್ತೈತಿ, ನಮ್ಮಪ್ಪ ಹುಚ್ಚ ನನ್ನ ಮಗ ನನಗೆಲ್ಲ ಹೇಳ್ತಾನೆ. ನನ್ ತಲೆ ಕೆಡಿಸ್ಕೋಬೇಡ, ನಾ ಹೋಗ್ತೀನಿ, ನಾಳೆ ಇಲ್ಲೇ ಸಿಗ್ತೀನಿ.
ಹೌದಲ್ಲ, ಚಲೋ ಏ ಬೇಡ, ಹೋಗ್ಬೇಡ ಬಾ, ಹೋಗ್ಬೇಡ ಬಾ. ಹೇಳೇ ಹುಡುಗಿ, ಹೇಳೇ ಬೆಡಗಿ, ನಿನ್ನ ಉಸಿರು ಹೇಳೋ ಹೆಸರು ನಂದು ತಾನೆ, ನಿನ್ನ ಗಂಡ ನಾನೇ.
ಮೇಡಮ್, ಈಗ ಮುಂದೆ ಈಗ ನೀವು ಕಾಮಿಡಿ ಕಿಲಾಡಿಗಳೊಳಗ ಸಕ್ಕಪಟ್ಟಿ ವೈರಲ್ ಆಗಿದ್ರಿ. ಫಿಲ್ಮ್ ಒಳಗ ಅವಕಾಶ ಬಂದ್ರ ತಾವು ಹೋಗ್ತಾ ಇದ್ರೆ ಯಾವ ಅವಕಾಶ ಬಂದಿದ್ದಾವ?
ಬಂದವ್ರಿ ಬಂದವ. ಇದು ನಮ್ದು ಬಿಟ್ಟು ಹೋಗಕ್ ಬರಲ್ಲ ಅಲ್ರಿ ಜಾತ್ರೆ ಕ್ಯಾಂಪ್ಗಳು, ಹಂಗಾಗಿ ಇನ್ನೂ ಹೇಳಿಲ್ಲ. ಮುಂದೆ ಅವಕಾಶ ಬಂದ್ರೆ ಮಾಡೋಣ, ಅದು ಒಂದು ಅನುಭವ.
ಈಗ ಕಳೆದ ವರ್ಷ ನಾನು ಇಲ್ಲಿ badami banashankari ಜಾತ್ರೆಗೆ ಬಂದಿದ್ನಿ. ಗೌರಿ ಗಂಗೆ ಮನೆಯ ಗೌರಿ ಹೊಲದಾಗ ಅನ್ನೋ ನಾಟಕ ಸಿಕ್ಕಾಪಟ್ಟೆ ಯಶಸ್ವಿಯಾಗಿ ಪ್ರದರ್ಶನ ಕಂಡಿತ್ತು. ರಾಜಣ್ಣ ಜೀವರ್ಗಿ ಅವರ ಒಂದು ನಾಟಕ ಅಂದ್ರೆ ಅವರ ಒಂದು ಎಲ್ಲ ಒಂದು ಹೆಸರು ಕೇಳಿರ್ಬೋದು. ಅದ್ಭುತವಾಗಿರ್ತಕ್ಕಂಥ ಒಂದು ಏನೋ ಒಂದು ಆ ಕತಿ ಹೆಸರಿಟ್ರು ಒಂದು ತೂಕ ಬರುವಂತ ಹೆಸರು. kunta kona mooka jana ಸಿಕ್ಕಾಪಟ್ಟೆ ವೈರಲ್ ಆಗಿರ್ತಕ್ಕಂಥ ನಾಟಕ.
sere angadi sangavva, ಕಾಗಕ್ಕ ಗುಬ್ಬಕ್ಕ, ಕುಂಟ ಕೋಣ ಮೂಕ ಜಾಣ, ಕರ್ನಾಟಕ ಟೈಟಲ್ ಹಾಕ್ಬಾರ್ದು.
ಮತ್ತೆ ಸಿಕ್ಕಾಪಟ್ಟೆ ವೈರಲ್ ಆಗಿರ್ತಕ್ಕಂಥ ನಾವು ಬೇರೆ ಬೇರೆ ಕಡೆ ನೋಡಿದೀವಿ ಹೆಸರು. ಆ ಹೆಸರು ಕೇಳಿದ್ರೆ ಒಂಥರ ಒಂದ್ ಕೆಲವಷ್ಟು ಜನರಿಗೆ ಮುಜುಗರ ಆಗುವಂತ ಹೆಸರು, ಕೆಲವಷ್ಟು ಜನರಿಗೆ ಇಷ್ಟ ಆಗ್ತಾವು. ಅದು ಓವರ್ ಆಲ್ ನೋಡ್ಬಿಟ್ರೆ ಈಗ ನಿಮ್ಮ ಒಂದು ಟೈಟಲ್ ಭಾರಿ ಅಂದ್ರೆ ಬಹಳ ಜನ, ನಮ್ ಜನ ಅಭಿಪ್ರಾಯ ನಾ ಹೇಳೋದು, ಒಳ್ಳೆ ಹೆಸರಿಗೆ ಒಂದು ವೇಟೇಜ್ ಅಂತ ಹೇಳಿ
ಹೌದು, ಅಪ್ಪರ್ದ ನಾಟಕಗಳದಾಗ್ರಿ ಡಬಲ್ ಮೀನಿಂಗು ಇರೋದೇ ಇಲ್ಲ. ಅಪ್ಪರ್ ಯಾವಾಗೂ ಏನಂತಾರ್ರಿ, ನಮಗ ಈಗ ಡ್ಯಾನ್ಸ್ ಅಂತ ಮೊದ್ಲಿತ್ರಿ ಡ್ಯಾನ್ಸ್. ಇವಾಗ ಕೆಲವೊಂದ್ ಊರಿಗೆ ಹೋಗಿರ್ತೀವ್ರಿ ನಾವು, ಡ್ಯಾನ್ಸ್ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ನಾ ಇಲ್ಲಿ ಕ್ಯಾಂಪ್ ಕ್ಲೋಸ್ ಮಾಡ್ಕೊಂಡ್ ಹೋಗ್ತೇನೆ ಕರೆ, ನಾ ಡ್ಯಾನ್ಸ್ ಮಾಡ್ಸಲ್ಲ. ಇನ್ನೇನು ನಾವು ನಾಟಕ ನೋಡಕತ್ರ ಹೆಣ್ಮಕ್ಳು ತಲೆ ಎತ್ತಿ ನೋಡ್ಬೇಕು, ತಲೆ ತಗ್ಗಿಸ್ಬಾರ್ದು. ಅವ್ರ ನಾವು ಅವ್ರ ಇದ್ರೊಳಗ ನಾವು ಬೆಳೆದ್ ಬಿಟ್ಟಿವ್ರಿ. ಹಂಗಾಗಿ ನಾವಂತೂ ಏನು ಮಾತಾಡಂಗೂ ಇಲ್ಲ, ಇನ್ನು ಅವು ನಮ್ ಬಾಯಲ್ಲಿ ಬರಸ
ಒಂದೇನೋ ಒಂದು ಮೆಸೇಜ್, ಒಂದು ಕೌಟುಂಬಿಕವಾಗಿ ಒಂದು ಮೆಸೇಜ್ ಕೊಡುವಂತ ನಾಟಕ.
ಸಾಕು, ಖುಷಿಯಿಂದ ಹೋಗ್ಬೇಕು ಜನ. ಸ್ಟೋರಿ ಒಳಗೂ ಅಷ್ಟು ಇದು ದಮ್ ಇರುತ್ತೆ ಅಪ್ಪ ನಾಟಕದಾಗ. ಕಾಮಿಡಿನೂ ಚೆನ್ನಾಗಿರ್ತೈತಿ, ಸಂಸಾರ ಸಮೇತ ಕುಂತು ಹೋಗುವಂತ ನಾಟಕ ಇದು.
ಕಳೆದ ವರ್ಷ ಈ badami banashankari ಜಾತ್ರೆಯಲ್ಲಿ ತಮ್ಮ ಕಂಪನಿಯಿಂದ ಒಂದು ಅದ್ಭುತವಾಗಿ ನಾಟಕ ಯಶಸ್ವಿಯಾಗಿ ಪ್ರದರ್ಶನ ಕಾಯ್ತು. ನಾಟಕ
ಗಂಗಿ ಮನ್ಯಾಗ ಗೌರಿ ಹೊಲದಾಗ.
ಸಿಕ್ಕಾಪಟ್ಟೆ ಮಹಿಳೆಯವ್ರನ್ನು ಕೇಳಿದ್ದೇನೆ, ಒಳ್ಳೆ ಹೆಸರು ಮಾಡಿತ್ತು.
ಹೌದು,
ಅದೇ ಒಂದು ಈಗ ನಾಟಕ ಯಾವ್ದು akka angara tangi bangara ಅನ್ನುವ ನಾಟಕ ಕೂಡ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ.
akka angara tangi bangara. ಹೌದು
ಹೆಚ್ಚು ಹೆಚ್ಚಾಗಿ ಮಹಿಳೆಯರೇ ಬರ್ತಾ ಇದ್ದಾರೆ.
ಹೌದು.
ಈ ನಾಟಕ ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ನಾಟಕನ ಇದನ್ನ ಬರ್ದೋರು ಮಾದೇವ್ ಹೊಸೂರ್ ಅಂತ, ಆಚಾರ್ ಕಂಪ್ನಿಯವರು.
ಮಾದೇವ್
ಕಾಮಿಡಿನ ಅಪ್ಪರ್ ಬರ್ತಾರೆ, ಡೈರೆಕ್ಷನ್ ಅಪ್ಪರ್ದೆ. ಹಂಗಾಗಿ ನಾಟಕ ಒಳ್ಳೆ ನಾಟಕ, ಹೆಣ್ಮಕ್ಳು ಕುಂತು ನೋಡುವಂತ ನಾಟಕ. ಬಂದು ನಾಟಕ ನೋಡ್ರಿ. ಸ್ಟೋರಿ ನಾವು ಹೇಳಿದ್ರೆ ಇಂಟ್ರೆಸ್ಟ್ ಇರಲ್ಲ, ಅವ್ರು ಕಂಪ್ನಿಗೆ ಬಂದು ಈಗ ಸಿನಿಮಾದಲ್ಲಿ ಹೆಂಗ್ ಅಂತಾರಲ್ಲ, ಥಿಯೇಟ್ರಿಗೆ ಬಂದು ನೋಡ್ರಿ ಅಂತ, ನಾಟಕ ಕಂಪ್ನಿಗೆ ಬಂದು ನಾಟಕ ನೋಡ್ರಿ, ಚೆನ್ನಾಗೈತೆ ನಾಟಕ.
ಥಿಯೇಟ್ರಿಗೆ ಬನ್ನಿ ನೋಡಿ.
ಪ್ರೇಕ್ಷಕರು ಅತಿ ಹೆಚ್ಚು ನಮ್ಗೆ ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇರೋದು.
ಕೊನೆಯದಾಗಿ ಪ್ರೇಕ್ಷಕರಿಗೆ ಏನ್ ಹೇಳ್ತಾರೆ?
ಪ್ರೇಕ್ಷಕರಿಗೆ ಏನ್ ಹೇಳಿದ್ರಿ ನಾನು, ಆಲ್ಮೋಸ್ಟ್ ಅಪ್ಪ ನಾಟಕಗಳೆಲ್ಲಂತೂ ಹೆಸರಿಗೆ ಈ ಪ್ರೇಕ್ಷಕರು ಬಂದ ಮೇಲೆ ನಾಟಕಗಳ ಹೆಸರಿಗೆ ಬರಕ್ ಸಾಧ್ಯ ಅಲ್ಲ.
ಕರೆಕ್ಟ್.
ಎಲ್ಲಾ ಪ್ರೇಕ್ಷಕರಿಗೂ ನನ್ನ ಕಡೆಯಿಂದ ಕಲೆನ ಉಳಿಸಿ ಕಲಾವಿದರನ್ನ ಬೆಳೆಸಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಂತೀನಿ.
ಟೈಮ್ ಕೊಟ್ಟು ನಮ್ಮ ಕಡೆ ನಮ್ಮ ಚಾನಲ್ ಮಾತಾಡೋದಕ್ಕೆ ತಮಗೆ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಧನ್ಯವಾದಗಳು.